ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸಬೇಕಾ? ನಿಮ್ಮ ಮಕ್ಕಳು ಅತಿ ಹೆಚ್ಚು ಅಂಕ ಪಡೆಯಬೇಕಾ? ಹಾಗಾದ್ರೆ ಒಮ್ಮೆ ಭೇಟಿ ಕೊಡಿ ಜುಪಿಟರ್ ಲರ್ನಿಂಗ್ ಸೆಂಟರ್ಗೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಶೈಕ್ಷಣಿಕ ವರ್ಷಕ್ಕೆ ಹತ್ತನೇ ಸಿಬಿಎಸ್ಇ, ಹತ್ತನೇ ಸ್ಟೇಟ್ ಬೋರ್ಡ್ ಮತ್ತು ಹತ್ತನೇ ಐಸಿಎಸ್ಇ ತರಗತಿಗಳು ಪ್ರಾರಂಭವಾಗುತ್ತಿವೆ ಎಂದು ಘೋಷಿಸಲು ಜುಪಿಟರ್ ಲರ್ನಿಂಗ್ ಸೆಂಟರ್ಗೆ. ಜುಪಿಟರ್ ಕಲಿಕಾ ಕೇಂದ್ರ ಯಾಕೆ? ಉಚಿತ ಡೆಮೋ ತರಗತಿಗಳು, ಪ್ರತಿ ಬ್ಯಾಚ್ಗೆ ಬಹಳ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು, ನೂರಕ್ಕೆ ನೂರಷ್ಟು ವೈಯಕ್ತಿಕ ಗಮನ, ತಜ್ಞ ಶಿಕ್ಷಕರು, ಸಾಪ್ತಾಹಿಕ ಪರೀಕ್ಷೆ, ಶಾಲಾ ಪರೀಕ್ಷಾ ಫಲಿತಾಂಶಗಳನ್ನು ಸುಧಾರಿಸಲು ಸಂಪೂರ್ಣ ಒಂದರಿಂದ ಒಂದು ಗಮನ. ಜೆಎಲ್ಸಿ ನಿಮ್ಮ ಮಗುವಿಗೆ ಎಲ್ಲ ಅಂಶಗಳಲ್ಲಿ ಸಂತೋಷದಿಂದ ಶಿಕ್ಷಣ ನೀಡಲು ಎದುರು ನೋಡ್ತಾ ಇದೆ. ಸಂಪರ್ಕ ಎಂಟು ಸೊನ್ನೆ ಒಂಬತ್ತು ಐದು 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 ಮೂರು ಮೂರು ಎರಡು ಎರಡು ಹಾಗೂ ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಎರಡು ಮೂರು ಆರು ನಾಲ್ಕು ಆರು. ಇಂದೇ ಭೇಟಿ ಕೊಡಿ ಜುಪಿಟರ್ ಲರ್ನಿಂಗ್ ಸೆಂಟರ್, ಕಾನ್ಕಾರ್ಡ್ ಅಪಾರ್ಟ್ಮೆಂಟ್ಗಳ ಬಳಿ, ಬೋನ್ ಮಿಲ್, ಹೆಸರುಘಟ್ಟ ಮುಖ್ಯ ರಸ್ತೆ.